ಅನುಮಾನ ಕಿಚ್ಚಲ್ಲಿ ಉರಿಯುತ್ತಲೇ ಕಿರುವೆ ಮನುಜನೇ ನೀನೆಂದು ಸುಖವ ಪಡುವೆ. ದನುಜರಾ ದೋಷಗಳು ನಿನ್ನಲಿದೆ ಕಾಡುತ್ತ ಕನಸಲ್ಲು ಬೀಭತ್ಸ ಕಾಣುತ್ತಿರುವೆ. ಪಡಬೇಕು ಸಂದೇಹ ಅಪರಿಚಿತರೆಲ್ಲರಲಿ ಕಡು ಕಷ್ಟ ತರಬಹುದು ಮೋಸ ಮಾಡಿ. ಬಿಡಬೇಡಿ ಗೇಹದೊಳು ಆಗಂತುಕರನೆಂದು ಬಡಬಾಗ್ನಿಯಂತೆಯೇ ತಿಳಿದು ನೋಡಿ. ತಾಳುವುದು ಸಂಶಯವ ಕೆಲವೊಮ್ಮೆ ಬೇಕಾದ್ದು ಬಾಳಲ್ಲಿ ಬರಬಹುದು ನೋವು ನೂರು. ಹಾಳನ್ನು ಮಾಡುವರು ಕಳ್ಳರ ಕಾಲವಿದು ಖೂಳರನು ಸದೆ ಬಡಿಯ ಯುದ್ಧ ಸಾರು. ಅನುಮಾನ ಕಿಚ್ಚಲ್ಲಿ ಉರಿಯುತ್ತಲೇ ಕಿರುವೆ ಮನುಜನೇ ನೀನೆಂದು ಸುಖವ ಪಡುವೆ. ಅನುಮಾನ ಕಿಚ್ಚಲ್ಲಿ ಉರಿಯುತ್ತಲೇ ಕಿರುವೆ ಮನುಜನೇ ನೀನೆಂದು ಸುಖವ ಪಡುವೆ. ಮನುಜನೇ ನೀನೆಂದು ಸುಖವ ಪಡುವೆ.